ಕೂಡ ಆ ದಾರಿಯಲ್ಲಿ ಅನುಭವ ಇರುವಂತವರು. ಹಾಗೆಯೇ ಹೇಮಶಕಟಿಕ ಎನ್ನುವಂತಹ ಸಂಸ್ಕೃತ ಯಾವ ನಾಟಕದ ಗ್ರಂಥ ಇದೆಯೋ ಅದನ್ನು ಬರೆದಿದ್ದಾರೆ. ಬನ್ನಂಜೆಯವರು ಕೂಡ ಆವೆ ಮಣ್ಣಿನ ಆಟದ ಬಂಡಿ ಅಂತ ಹೇಳುವಂತಹ ಕೃತಿಯನ್ನು. ಹಾಗಾಗಿ ಇಲ್ಲಿ ಸಾಮ್ಯತೆಗಳು ಬಹಳಷ್ಟಿದೆ. ಇವರು ಮುಖದ ವಿಶ್ವವಿದ್ಯಾಲಯದಿಂದ ವಿದ್ಯಾ ವಾಚಸ್ಪತಿ ಪದವಿ, ಹೀಗೆ ಹಲವು ಗ್ರಂಥಗಳ ಪರಿಚಯ, ಗ್ರಂಥಗಳ ಕೃತಿ ಕರ್ತೃಗಳು ಹೌದು, ವಿಶಿಷ್ಟವಾದಂತಹ ಕೃತಿಗಳನ್ನು ಬರೆದಂಥವರು ಹೌದು. ಅವರು ಈಗ ಬನ್ನಂಜೆ ಎಂಬ ಬಲ್ಲಿದನ ಬೆನ್ನು ಹಿಡಿದು ಎನ್ನುವಂತಹ ವಿಷಯದ ಮೇಲೆ ನಿರೂಪಿಸಲಿದ್ದಾರೆ. ಅವರಿಗಾಗಿ ಈ ವೇದಿಕೆ.
ಗುರು ವೇದಿಕಾಯಾಂ ವಿರಾಜಮಾನಾಃ ಜ್ಯೇಷ್ಠಾಃ ಪುರತಃ ಸ್ಥಿತಾಃ ಸರ್ವೇಪಿ ಬಾಂಧವಾಃ. ಅಹಂ ಸಾಮಾನ್ಯತಃ ಸರ್ವದಾ ಅಪಿ ಸಂಸ್ಕೃತೇನ ಏವ ಭಾಷಣಂ ಕರೋಮಿ, ಕಿಂತು ಚಿಂತಾ ಕರಣೀಯ ನಾಸ್ತಿ. ಅದ್ಯ ಅಪವಾದರೂಪೇಣ ಅಹಂ ಕನ್ನಡ ಭಾಷೆಯ ವದಾಮಿ. ಇವತ್ತು ನಾನು ತಿಳಿಸ್ಲಿಕ್ಕಿರ್ತಕ್ಕಂಥ ವಿಷಯಕ್ಕೆ ಬನ್ನಂಜೆ ಎಂಬ ಬಲ್ಲಿದನ ಬೆನ್ನು ಹಿಡಿದು ಎಂಬುದಾಗಿ ಶೀರ್ಷಿಕೆ ಕೊಡಲಾಗಿದೆ. ಬನ್ನಂಜೆಯವರ ಬೆನ್ನು ಹಿಡಿಯುವುದು ಅಂದ್ರೆ ಏನರ್ಥ? ಒಂದವರನ್ನ ಅನುಸರಿಸಿ ಹೋಗುವುದು ಅಂತ ಅದೇ ಅರ್ಥ. ಯಾವುದೋ ಒಂದೆರಡು ಅಂಶಗಳಲ್ಲಿ ಅವರ ಹೆಜ್ಜೆಯ ಗುರುತಿನ ಜಾಡಿನಲ್ಲಿ ನಡೀಲಿಕ್ಕೆ ನನಗೆ ಅವಕಾಶ ಸಿಕ್ಕಿದೆ. ಅದಕ್ಕೋಸ್ಕರವಾಗಿ ಈ ಶೀರ್ಷಿಕೆ ಔಚಿತ್ಯಪೂರ್ಣವಾಗಿರಬಹುದು ಅಂತ ನಾನು ಅಂದ್ಕೊಂಡಿದ್ದೇನೆ. ಅವರದ್ದು ಹೆಜ್ಜೆಗಳಿವೆ, ನನ್ನದ್ದು ಹೆಜ್ಜೆಗಳಿವೆ. ಆದರೆ ಅವರದ್ದು ತ್ರೈವಿಕ್ರಮಂ ಪದಂ, ತ್ರಿವಿಕ್ರಮನ ಹೆಜ್ಜೆಗಳು, ನನ್ನ ಹೆಜ್ಜೆಗಳು ಮಾತ್ರ ಪಿಪೀಲಿಕಾ ಪದಂ, ಇರುವೆ ಹೆಜ್ಜೆಗಳು. ಆದರೂ ಸಹ ಒಂದೇ ದಿಕ್ಕಿನೆಡೆಗೆ ಸ್ವಲ್ಪ ಪ್ರಯಾಣ ಮಾಡಿದ್ದು ಹೌದು ಅಂತ ಕೆಲವು ಅಂಶಗಳಲ್ಲಿ ಅನಿಸಿದೆ. ಅದಕ್ಕೋಸ್ಕರವಾಗಿ ಇದೇ ಶೀರ್ಷಿಕೆ ಕೊಡಲಾಗಿದೆ. ಸಂಸ್ಕೃತದಲ್ಲಿ ಪ್ರಸಿದ್ಧವಾದ ಒಂದು ಶ್ಲೋಕ ಇದೆ. ಕವಯ ಕಾಳಿದಾಸಾದ್ಯಾಹ ಕವಯೋ ವಯಮಪ್ಯಮಿ ಪರ್ವತೆ ಪರಮಾಣೌ ಚ ಪದಾರ್ಥತ್ವಂ ಪ್ರತಿಷ್ಠಿತಂ ಅಂತ.
ಕಾಳಿದಾಸನು ಕವಿಯೇ, ಹಾಗೆ ಒಂದೆರಡು ಶ್ಲೋಕ ಅಥವಾ ಒಂದು ಗ್ರಂಥ ಬರೆದಿರ್ತಕ್ಕಂತಹ ನಾನು ಕೂಡ ಕವಿಯೇ. ಆದರೆ ಎಂಥ ಕವಿ ಅನ್ನೋದನ್ನು ವಿಚಾರ ಮಾಡಬೇಕಾಗುತ್ತೆ. ಹಾಗೆ ಬನ್ನಂಜೆಯವರ ಹಿಂದೆ ನಾನು ನಡೆದಿದ್ದು ಹೌದು, ಆದ್ರೆ ಅವ್ರದ್ದ ನಡುಗೆ ಎಂಥದ್ದು, ನನ್ನ ನಡುಗೆ ಎಂಥದ್ದು ಅದು ವಿಮರ್ಶೆ ಮಾಡ್ತಕ್ಕಂಥದ್ದು. ಆದರೂ ಕೂಡ ಸ್ವಲ್ಪ ಮಟ್ಟಿಗೆ ಮಾಡಿದ್ದೇನೆ ಅಂತ ಅನಿಸ್ತಾ ಇದೆ. ಅದನ್ನು ವಿವರಿಸಲಿಕ್ಕೆ ಪ್ರಯತ್ನ ಪಡ್ತೇನೆ. ನಾನು ಬನ್ನಂಜೆಯವರನ್ನ ಮೊದಲಿಗೆ ಕಂಡಿದ್ದು 1977ನೇ ಇಸ್ವಿಯಲ್ಲಿ. ನಾನಾಗ ಉಡುಪಿಯಲ್ಲಿ ಸಂಸ್ಕೃತ ಕಾಲೇಜಿಗೆ ಹೋಗಿ ಸೇರಿಕೊಂಡಿದ್ದೆ. ಪೇಜಾವರ ಮಠದಲ್ಲಿ ನನ್ನ ವಾಸ ಇತ್ತು. ಒಂದು ದಿವಸ ನಮ್ಮ ಕಾಲೇಜಿನಲ್ಲಿ ಇವತ್ತು ಒಬ್ಬರು ವಿದ್ವಾಂಸರ ಭಾಷಣ ಇದೆ ಅಂತೆಲ್ಲ ಹೇಳಿದರು. ಅದರ ಹಿಂದಿನ ವರ್ಷ ಅಖಿಲ ಕರ್ನಾಟಕ ಸಂಸ್ಕೃತ ಪರಿಷತ್ತು ಹುತ್ಕೊಂಡಿತ್ತು. ಆ ಪರಿಷತ್ತಿನ ವತಿಯಿಂದ ಸಂಸ್ಕೃತ ಕಾಲೇಜಿನಲ್ಲಿ ಒಂದು ಉಪನ್ಯಾಸ, ಬನ್ನಂಜೆ ಗೋವಿಂದಾಚಾರ್ಯ ಅಂತೊಬ್ರು ಬರ್ತಾರೆ, ಭಾಷಣ ಮಾಡ್ತಾರೆ, ಚೆನ್ನಾಗಿ ಭಾಷಣ ಮಾಡ್ತಾರೆ ಅಂತೆಲ್ಲ ಹೇಳಿದರು. ನಾನು ಹೋಗಿ ಕೂತ್ಕೊಂಡೆ. ಇದೇ ರೀತಿ ಕೆಲವಷ್ಟು ಮಂದಿ ಇದ್ರು. ಯಾರೋ ಮಹಾವಿದ್ವಾಂಸರು, ತುಂಬಾ ಸ್ಥೂಲಕಾಯದವರು, ದೊಡ್ಡ ಶಾಲು ಹೊದ್ದವರು ಬಂದಿರಬಹುದು ಅಂತೆಲ್ಲ ನಾನು ಅನ್ಕೊಂಡೆ. ನೋಡಿದ್ರೆ ಆ ದಿನಗಳಲ್ಲಿ ಬನ್ನಂಜೆ ತುಂಬಾ ಕೃಶವಾಗಿದ್ರು. ಬಿಳಿಯ ಬಟ್ಟೆ ಧರಿಸಿದಂತಹ ಹೋತದ ಗಡ್ಡದ ಒಬ್ಬ ವ್ಯಕ್ತಿ, ಈ ಮಾತನ್ನು ನಾನು ಬನ್ನಂಜೆಯವರು ಎದುರು ಹೇಳಿದ್ದೇನೆ. ಒಬ್ಬ ವ್ಯಕ್ತಿ ಭಾಷಣ ಮಾಡ್ಲಿಕ್ಕೆ ಶುರು ಮಾಡಿದ್ರು. ವಿಕ್ರಮೋರ್ವಶೀಯದ ಬಗ್ಗೆ ಸುಮಾರು 40 ನಿಮಿಷ ಅದ್ಭುತವಾದ ಒಂದು ಭಾಷಣ ಮಾಡಿದ್ರು. ಒಳ್ಳೆಯ ಭಾಷಣ ಏನಾದರೂ ಸಿಕ್ಕಿದ್ರೆ ಅದನ್ನ ಸ್ವಲ್ಪ ಮಟ್ಟಿಗೆ ಬರೆದಿಟ್ಕೊಳ್ತಕ್ಕಂಥದ್ದು ಒಂದು ಸ್ವಭಾವ ನಂದು. ನಾನು ಇವತ್ತು ನಿನ್ನೆ ಸಹ ಅದನ್ನು ಹುಡುಕಿ ನನ್ನ ಸಿದ್ಧಾಂತ ಕೌಮುದಿ ಪುಸ್ತಕದಲ್ಲಿ 2 ಪುಟಗಳಲ್ಲಿ ಅವತ್ತು ನಾನು ಬರ್ಕೊಂಡಂತಹ ನೋಟ್ಸ್ ಇತ್ತು, ಅದನ್ನು ನೋಡ್ಕೊಂಡು ಬಂದೆ ನಾನು. ಅಷ್ಟು ಹೊತ್ತಿಗೆ ಬನ್ನಂಜೆ ವಿಕ್ರಮೋರ್ವಶೀಯದ ಬಗ್ಗೆ ಅದರ ವೇದಗಳಿಂದ ಹಿಡಿದು ಪದ್ಮಪುರಾಣದಿಂದ ಹಿಡಿದು ಆಮೇಲೆ ಎಲ್ಲಿ ಬಂದಿದೆ ಅಂತೆಲ್ಲ ಹೇಳಿ ಕಾಳಿದಾಸ ಅದರಲ್ಲಿ ಎಷ್ಟು ಪರಿವರ್ತನೆಗಳನ್ನು ಮಾಡಿಕೊಂಡಿದ್ದಾನೆ ಮತ್ತು ಇದೆಷ್ಟು ಉಚಿತವಾಗಿದೆ ಎಂಬುದನ್ನು ಪ್ರತಿಪಾದಿಸಿದರು. ಪ್ರಾಯಶಃ ಆವತ್ತೇ ಬನ್ನಂಜೆ ಮನಸ್ಸಿನಲ್ಲಿ ಇಳಿದು ಹೋದರು. ಆಮೇಲೆ ಬನ್ನಂಜೆ ಅವರನ್ನ ಮಧ್ಯೆ ಮಧ್ಯೆ ಪೇಜಾವರ ಮಠದಲ್ಲಿ ನಾನು ನೋಡ್ತಾ ಇರ್ತಾ ಇದ್ದೆ. ಅವರು ಪೇಜಾವರ ಮಠಕ್ಕೂ ಆಸ್ಥಾನ ವಿದ್ವಾಂಸರು. ಮಧ್ಯೆ ಮಧ್ಯೆ ಮಠಕ್ಕೆ ಬರ್ತಾ ಇದ್ರು, ಸ್ವಲ್ಪ ಹೊತ್ತು ಕಾರ್ಯಾಲಯದಲ್ಲಿ ಕೂತ್ಕೊಳ್ತಾ ಇದ್ರು. ಆ ಸಂದರ್ಭದಲ್ಲಿ ಚಪಲಕ್ಕೆ ಹೋಗಿ ಏನಾದರೂ ಪ್ರಶ್ನೆ ಮಾಡ್ತಾ ಇದ್ರು ಮಧ್ಯೆ ಮಧ್ಯೆ. ಆದರೆ ಯಾವತ್ತೂ ಬೇಸರ ಮಾಡಿಕೊಳ್ಳದೆ ಆಚಾರ್ಯರು ತುಂಬಾ ಸೊಗಸಾಗಿ ನಮ್ಮ ಪ್ರಶ್ನೆಗಳಿಗೆಲ್ಲ ಉತ್ತರವನ್ನು ಕೊಡ್ತಾ ಇದ್ರು.
ಅದೇ ದಿನಗಳಲ್ಲಿ ಬನ್ನಂಜೆಯವರ ಭಾಷಣಗಳನ್ನು ಕೇಳಬೇಕು ಕೇಳಬೇಕು ಅಂತ ಚಪಲ ಬರ್ತಾ ಇತ್ತು. ಆದರೆ ಹೇಳಿ ಕೇಳಿ ನಾನೊಬ್ಬ ಮಠದ ವಿದ್ಯಾರ್ಥಿ, ಅವರ ಭಾಷಣ ವಿಶೇಷ ಕಾರ್ಯಕ್ರಮಗಳನ್ನು ಹೊರತುಪಡಿಸಿದರೆ ಅಂಬಲಪಾಡಿ ದೇವಸ್ಥಾನದಲ್ಲಿ ಇರ್ತಾಗಿತ್ತು. ಉಪನಿಷತ್ತುಗಳ ಬಗ್ಗೆ ಅವರ ಭಾಷಣ ಪ್ರತಿ ವಾರ ಇರ್ತಾ ಇತ್ತು. ನನಗೆ ಎರಡು ಆಪ್ಷನ್, ಭಾಷಣ ಕೇಳಲಿಕ್ಕೆ ಅಲ್ಲಿ ಹೋದ್ರೆ ಇಲ್ಲಿ ಮಠದಲ್ಲಿ ಊಟ ತಪ್ಪು ಹೋಗ್ಬಿಡುತ್ತೆ. ಊಟ ತಪ್ಪಿಸಿಕೊಂಡು ಅಲ್ಲಿಗೆ ಹೋಗುವಷ್ಟು ಚಪಲ ಉಳಿತಿರ್ಲಿಲ್ಲ. ಹಾಗಾಗಿ ಮನಸ್ಸಿನಲ್ಲೇ ಮಂಡಿಗೆ ಅನುಭವಿಸುತ್ತಾ ಗೆಳೆಯರು ಒಬ್ಬ ಹೋಗ್ತಾ ಇದ್ದ. ಒಬ್ಬ ಪ್ರತಿ ವಾರವೂ ಹೋಗಿ ಇವತ್ತು ಈ ವಿಷಯ ಹೇಳಿದ್ರು, ಇವತ್ತು ಈ ವಿಷಯ ಹೇಳಿದ್ರು ಅಂತ ಹೇಳಿ ಕೇಳ್ತಾ ಇದ್ದ. ಅವನಿಂದ ವಿಷಯವನ್ನು ನಾನು ತಿಳ್ಕೊಳ್ತಾ ಇದ್ದೆ. ಮುಂದೆ ಅದೇ ದಿನಗಳಲ್ಲಿ ನನ್ನ ಜೊತೆಯಲ್ಲಿ ಓದ್ತಾ ಇರ್ತಕ್ಕಂಥ ಸ್ವಲ್ಪ ಹಿರಿಯ ವಿದ್ಯಾರ್ಥಿಗಳು ಒಂದ್ಸಲ ಒಂದು ಹೇಳಿದ್ರು, ಬನ್ನಂಜೆಯವರ ಅನುವಾದ ಅದ್ಭುತವಾಗಿರುತ್ತೆ, ಬಾಣಭಟ್ಟನ ಕಾದಂಬರಿಯನ್ನು ಅದ್ಭುತವಾಗಿ ಅನುವಾದ ಮಾಡಿದ್ದಾರೆ ಅಂತ. ಅನುವಾದ ಓದಬೇಕು ಅಂತ ಚಪಲ ಆಯಿತು. ಆದರೆ ನಾನು ಬಡ ವಿದ್ಯಾರ್ಥಿ, ನನ್ನ ಹತ್ರ ಪುಸ್ತಕ ಇರಲಿಲ್ಲ. ಆದರೂ ಎಷ್ಟೋ ದಿನಗಳ ಮೇಲೆ, ಸುಮಾರು 6 ತಿಂಗಳ ನಂತರ ಯಾರ್ದೋ ಮುಖಾಂತರ ಆ ಪುಸ್ತಕ ನನ್ನ ಕೈಗೆ ಬಂತು. ಅದನ್ನು ಓದಿ ಅತ್ಯಂತ ಆನಂದವನ್ನು ನಾನು ಅನುಭವಿಸಿದೆ. ಮುಂದೆ 82ನೇ ಇಸ್ವಿಯಲ್ಲಿ ನಾನು ಉಡುಪಿ ಬಿಟ್ಟು ಬೆಂಗಳೂರಿಗೆ ಹೋದೆ. ಸಂಸ್ಕೃತ ಭಾರತಿ, ಆವಾಗ ಬೇರೆದ್ದೇ ಹೆಸರಿತ್ತು, ಹಿಂದೂ ಸೇವಾ ಪ್ರತಿಷ್ಠಾನದ ಸಂಸ್ಕೃತ ವಿಭಾಗ ಅಂತಾಯ್ತು. ಅಲ್ಲಿದ್ದೆ ನಾನು ಕೆಲಸವನ್ನು ಶುರು ಮಾಡಿದೆ. ಸುಮಾರು 1-1.5 ವರ್ಷಗಳ ನಂತರ ಒಂದು ಪ್ರಸಂಗ ನಡೆಯಿತು. ಯಾವುದೋ ಒಂದು ಕಾರ್ಯಕ್ರಮಕ್ಕೆ, ಒಂದು ಅಖಿಲ ಭಾರತ ಮಟ್ಟದ ಭಾಷಣ ಸ್ಪರ್ಧೆಗೆ ನಾನು ಜಬಲ್ಪುರಕ್ಕೆ ಹೋಗಿದ್ದೆ. ಏನೋ ಒಂದು ಸ್ಥಾನ ಸಿಕ್ಕಿತು, ಇತ್ಯಾದಿ ಆಯಿತು ಸಂಸ್ಕೃತ ಕಾಲೇಜಿನ ವಿದ್ಯಾರ್ಥಿಯಾಗಿ. ಆಗ ಒಂದು ಪ್ರಸಂಗ ಮನಸ್ಸಿಗೆ ತುಂಬಾ ಅನಿಸಿತು. ಅದನ್ನ ಆಧಾರವಾಗಿಟ್ಕೊಂಡು ನಾನು ಒಂದು ಕಥೆ ಬರೆದೆ. ಧ್ವನಿ ಎಂಬ ಹೆಸರಿನ ಕನ್ನಡ ಕಥೆ ಅದು. ಅದು ಆನಂದವರ್ಧನನ ಧ್ವನಿ ಏನಿದೆ ಅದಕ್ಕೂ ತುಂಬಾ ತುಂಬಾ ಸಂಬಂಧ ಇದೆ. ಚಪಲ ಯಾವುದಾದ್ರೂ ಪತ್ರಿಕೆ ಕಳಿಸ್ಬೇಕು ಅಂತ. ಯಾವ ಪತ್ರಿಕೆ ಕಳಿಸ್ಲಿ? ಇದು ವಿಷಯ ಇದೆ ಸಂಸ್ಕೃತದ ಧ್ವನಿಗೆ ಸಂಬಂಧಪಟ್ಟಿದ್ದು. ಆ ಧ್ವನಿ ಎಂಬ ಕಾನ್ಸೆಪ್ಟ್ ಅನ್ನು ಅರ್ಥ ಮಾಡಿಕೊಳ್ತಕ್ಕಂಥ ಸಂಪಾದಕರು ಎಷ್ಟು ಮಂದಿ ಇದ್ದಾರೋ, ಯಾರಿದ್ದಾರೆ ಅಂತ ತಕ್ಷಣ ಹೊಳೆದಿದ್ದು ಮ್ಯಾಗಝಿನ್ ವಿಭಾಗದಲ್ಲಿ ಉದಯವಾಣಿಯಲ್ಲಿ ಬನ್ನಂಜೆ ಗೋವಿಂದಾಚಾರ್ಯರಿದ್ದಾರೆ ಅಂತ. ನಾನು ಅದೇ ದಿವಸ ಆ ಕಥೆಯನ್ನು ಬರೆದು ಅದನ್ನ ಉದಯವಾಣಿ ಕಳಿಸ್ಕೊಟ್ಟೆ. ಒಂದು ವಾರ 15 ದಿವಸ ತಿಂಗಳಲ್ಲಿ ಒಂದು ಉತ್ತರವಾದರೂ ಬರಬಹುದು ಅಂತ ಅನ್ಕೊಂಡೆ. ಒಂದು ತಿಂಗಳಾಯ್ತು, 2 ತಿಂಗಳಾಯ್ತು, 3 ತಿಂಗಳಾಯ್ತು, ನಾನು ವೆಯ್ಟ್ ಮಾಡಿದ್ದೇ ಬಂತು. ಸುಮಾರು 1 ವರ್ಷಕ್ಕಾದರೂ ಕೂಡ ಅಲ್ಲಿಂದ ಯಾವುದೇ ಪತ್ರ ಬರಲಿಲ್ಲ.
ಸುಮಾರು 1.25 ವರ್ಷದ ನಂತರ ಉದಯವಾಣಿಯ ಮೊಹರು ಹೊತ್ತಂತಹ ಒಂದು ಪತ್ರ ನನಗೆ ಬಂತು. ಕಂಪಿಸುತ್ತಿರ್ತಕ್ಕಂತಹ ಕೈಗಳಿಂದ ಅದನ್ನು ಉದ್ಘಾಟನೆ ಮಾಡಿ ನೋಡಿದೆ. ಬನ್ನಂಜೆ ಗೋವಿಂದಾಚಾರ್ಯರು ಅವರ ಸುಂದರವಾದ ಮುದ್ದಾದ ಅಕ್ಷರಗಳಲ್ಲಿ ಒಂದು 4-5 ಲೈನ್ಗಳನ್ನು ಬರೆದಿದ್ರು. ಪ್ರಿಯ ಬಂಧು, ನಿಮ್ಮ ಧ್ವನಿ ಈಗ ನನ್ನ ಕೈಗೆ ಸಿಕ್ಕಿತು. ಅದು ಯಾವುದೋ ಕಾರಣದಿಂದ ಕಡತಗಳಲ್ಲಿ ಮರೆಯಾಗಿ ಹೋಗಿತ್ತು. ಅಜ್ಞಾತವಾಸದ ಅಭಿಶಾಪ ಅದಕ್ಕೆ ತಟ್ಟಿತ್ತು. ಈಗ ನನಗೆ ದೊರಕಿದೆ. ಕಥೆ ಓದಿದೆ, ತುಂಬಾ ಚೆನ್ನಾಗಿದೆ, ಖಂಡಿತ ಪ್ರಕಾಶನ ಮಾಡುತ್ತೇನೆ. ಸ್ವಲ್ಪ ಕರ್ತರಿ ಪ್ರಯೋಗ ಮಾಡಬೇಕಾಗಬಹುದು. ತುಂಬ ಸೊಗಸಾಗಿ ಬರೆಯುತ್ತೀರಿ, ಇನ್ನಷ್ಟು ಬರೆಯಬಾರದ. ಹೀಗೆ ಆಚಾರ್ಯರು ಪತ್ರವನ್ನು ಮುಗಿಸಿದ್ರು. ಇದು ನನ್ನಂತ ಒಬ್ಬ ವಿದ್ಯಾರ್ಥಿಗೆ ಎಷ್ಟೊಂದು ಉತ್ಸಾಹ ಕೊಟ್ಟಿತು ಅಂತ ಹೇಳಿದ್ರೆ, ಮುಂದೆ ನಾನು ಅನೇಕ ಬರವಣಿಗೆ ಮಾಡಿದೆ. ಆ ಬರವಣಿಗೆಯನ್ನು ಮುಂದುವರಿಸಲಿಕ್ಕೆ ಬೇಕಾದಂತಹ ಪ್ರೇರಣೆಯನ್ನು ಈ ಪತ್ರ ನನಗೆ ಕೊಟ್ಟಿತ್ತು. ಮುಂದೆ ಎಷ್ಟೋ ಸಂದರ್ಭಗಳಲ್ಲಿ ಬನ್ನಂಜೆಯವರನ್ನ ಭೇಟಿ ಮಾಡ್ತಕ್ಕಂಥ ಅವಕಾಶ ಸಿಕ್ಕಿತು. ಶಿವಮೊಗ್ಗದಲ್ಲಿ ನಾವೊಂದು ದೊಡ್ಡ ಪ್ರಶಿಕ್ಷಣ ವರ್ಗ ನಡೆಸಿದೆವು. ಅದರ ಉದ್ಘಾಟನೆಗೆ ನಾವು ಬನ್ನಂಜೆಯವರನ್ನೇ ಕರೆಸಿದ್ದು, ಅವರ ಮುಖಾಂತರ ಉದ್ಘಾಟನೆ ನಡೆಯಿತು. ಇದಾದ ನಂತರ ಮುಂದಿನ ದಿನಗಳಲ್ಲಿ ನಮ್ಮದೇ ಆದಂತಹ ಒಂದು ಸಂಭಾಷಣ ಸಂದೇಶ ಎಂಬತಕ್ಕಂತಹ ಸಂಸ್ಕೃತ ಮಾಸಪತ್ರಿಕೆಯನ್ನು ನಾವು ಆರಂಭ ಮಾಡಿದ್ದು. ಇವತ್ತಿಗೂ ಸಂಸ್ಕೃತದಲ್ಲಿ ಅತ್ಯಂತ ಪ್ರಸಾರವುಳ್ಳಂತಹ ಮಾಸಪತ್ರಿಕೆ ಸಂಭಾಷಣ ಸಂದೇಶ. ಕೆಲವು ದಿನಗಳವರೆಗೆ ಅದರ ಸಂಪಾದಕನಾಗಿರ್ತಕ್ಕಂತಹ ಜವಾಬ್ದಾರಿಯು ನನಗೆ ಬಂದಿತ್ತು. ಆ ದಿನಗಳಲ್ಲೇ ಬೆಂಗಳೂರಲ್ಲಿ ವಿಶ್ವ ಸಂಸ್ಕೃತ ಸಮ್ಮೇಳನ ನಡೀತು. ಆ ಸಮ್ಮೇಳನದ ಸಂದರ್ಭದಲ್ಲಿ ನಮ್ಮ ಪತ್ರಿಕೆ ಒಂದು ವಿಶೇಷ ಸಂಚಿಕೆಯನ್ನು ಪ್ರಕಾಶನ ಮಾಡಿತು. ಅದಕ್ಕೆ ಬನ್ನಂಜೆಯವರಿಗಿಂದ ಲೇಖನ ಬರೆಸಬೇಕು ಅಂತ ನನಗೆ ಚಪಲ ಬಂತು. ನಾನು ಆವಾಗ ಮತ್ತೆ ಬನ್ನಂಜೆಯವರ ಬೆನ್ನು ಹಿಡಿದೆ. ಬನ್ನಂಜೆಯವರನ್ನ ಮತ್ತೆ ಮತ್ತೆ ಪೀಡಿಸಿ ಅವರಿಂದ ಸುಂದರವಾದ ಒಂದು ಸಂಸ್ಕೃತ ಲೇಖನವನ್ನು ಬರೆಸಿ ಸಂಭಾಷಣ ಸಂದೇಶದಲ್ಲಿ ಪ್ರಕಾಶನ ಮಾಡಿದೆವು. ಬೆನ್ನು ಹಿಡಿದು ಅಂದ್ರೆ ಈ ಅರ್ಥದಲ್ಲೂ ಇದೆ, ಅದನ್ನು ಮಾಡಿದೆ ಮತ್ತೊಂದು ಅರ್ಥದಲ್ಲಿ. ಇನ್ನು ಒಂದು ಮುಂದಿನ ಅಂಶ ಅಂತ ಹೇಳಿದ್ರೆ, ನಿಮಗೆಲ್ಲ ಇದು ಗೊತ್ತೇ ಇದೆ, ಅತ್ಯಂತ ಪ್ರಸಿದ್ಧವಾದ್ದು. GV Iyer ಅವರು ಆದಿ ಶಂಕರಾಚಾರ್ಯ ಸಿನಿಮಾ ಮಾಡಿದಾಗ ಆ ಸಿನಿಮಾಕ್ಕೆ ಮೊದಲು ಸಂಭಾಷಣೆಯನ್ನು ಬರ್ಕೊಟ್ಟಿದ್ದು ಬನ್ನಂಜೆಯವರು. ನಾನು ಕರೆಕ್ಟ್ ಇನ್ನು 5-6 ನಿಮಿಷದಲ್ಲಿ ಮುಗಿಸ್ತೇನೆ, ಆದರೂ ವಿಷಯ ಹೇಳಬೇಕಾದ್ದನ್ನು ಹೇಳ್ಬಿಡ್ತೇನೆ. ಅದನ್ನು ಬರೀಲಿಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಪ್ರಕರಣ ಇದೆ. ಇದು ಶಂಕರಾಚಾರ್ಯರ ಬಗ್ಗೆ ಅವರು ಮಾಡ್ತಿದ್ದಂತಹ ಸಿನಿಮಾ.
ಅದಕ್ಕೆ ಸಂಸ್ಕೃತದಲ್ಲಿ ಅಂತ ಅವರು ತೀರ್ಮಾನ ಮಾಡಿಕೊಂಡಿದ್ರು ಅಯ್ಯರ್ ಅವರು. ಸಂಭಾಷಣೆಯನ್ನು ಯಾರ ಹತ್ರ ಬರೆಸಬೇಕು? ಅವರು ಮೊದಲು ಹೋಗಿದ್ದು ರಂಗನಾಥ ಶರ್ಮರ ಸಮೀಪಕ್ಕಂತೆ. ರಂಗನಾಥ ಶರ್ಮರು ಅದ್ವೈತದಲ್ಲಿ, ಹಾಗೆ ವ್ಯಾಕರಣದಲ್ಲಿ, ಹಾಗೆ ಮತ್ತೆ ಅಲಂಕಾರ ಶಾಸ್ತ್ರದಲ್ಲಿ ಮಹಾವಿದ್ವಾಂಸರು. ಅವರ ಜೊತೆಗೆ ಹೋಗಿ ಮಾತಾಡ್ತಾ ಕೂತ್ಕೊಂಡ್ರಂತೆ. ಅನೇಕ ಸಿಟ್ಟಿಂಗ್ಸ್ನಲ್ಲಿ ಮಾತುಕತೆ ಆಯಿತು. ಕೊನೆಗೆ ಅಲ್ಲಿಂದ ವಾಪಸ್ ಬಂದರು. ಮತ್ತೆ ಯಾವತ್ತೋ ಸಿಕ್ಕಿದಾಗ ಅಯ್ಯರ್ರವ್ರು ಹೇಳಿದ್ರು, ರಂಗನಾಥ ಶರ್ಮರು ಮಹಾ ಜಿಗುಟರು, ಆದ್ರಿಂದ ಅವರು ಆಗುದಿಲ್ಲ ಅಂತ. ಮತ್ತೊಂದು ಸಂದರ್ಭದಲ್ಲಿ ರಂಗನಾಥ ಶರ್ಮರು ನಮಗೆ ಆತ್ಮೀಯರಾಗಿದ್ರು. ಅವ್ರ ಹತ್ರ ಮಾತಾಡುವಾಗ ಅವ್ರು ಹೇಳಿದ್ರು, ಈ ಜಿ.ವಿ. ಅಯ್ಯರ್ ಇದಾರಲ್ಲ ಮಹಾ ಜಿಗುಟ. ಅಂದ್ರೆ ಅವರು ಇವನನ್ನ ಜಿಗುಟ ಅಂತ ಹೇಳ್ತಾರೆ, ಇವರು ಅವನನ್ನ ಜಿಗುಟ ಅಂತ ಹೇಳ್ತಾರೆ. ಹೀಗೆ ಇಬ್ಬರೂ ಜಿಗುಟರಾದ ಕಾರಣದಿಂದ ಕೆಲಸ ಮುಂದುವರಿಲಿಲ್ಲ. ಆಮೇಲೆ ಅವರು ಬನ್ನಂಜೆಯವರ ಸಂಪರ್ಕ ಮಾಡಿದ್ರು. ಯೋಚನೆ ಮಾಡಿ, ಅದ್ವೈತ ಸಿದ್ಧಾಂತಕ್ಕೆ ಸಂಬಂಧಪಟ್ಟಂತಹ ಶಂಕರಾಚಾರ್ಯ ಚಿತ್ರಕ್ಕೆ ದ್ವೈತದ ಪ್ರತಿಪಾದಕರಾಗಿದ್ದಂತಹ ಬನ್ನಂಜೆಯವರು ಸಂಭಾಷಣೆಯನ್ನು ಬರ್ಕೊಟ್ರು. ಅಂದ್ರೆ ಅವರು ಎಷ್ಟು ಔದಾರ್ಯ ಇತ್ತು ಅವ್ರದ್ದು. ಅದರಿಂದಾಗಿ ಆ ಕೆಲಸ ಮುಂದಕ್ಕೆ ಹೋಯಿತು. ಮುಂದೆ ರಾಮಾನುಜಾಚಾರ್ಯ ಆಯಿತು, ಮಧ್ವಾಚಾರ್ಯ ಚಿತ್ರಗಳೆಲ್ಲ ಆಯಿತು. ಹೀಗೆ ಇದೊಂದು ಹೊಸ ಇತಿಹಾಸದ ನಿರ್ಮಾಣ ಆಯಿತು. ಅದೇ ಜಿ.ವಿ. ಅಯ್ಯರ್ ಮತ್ತೊಂದು ಸಂದರ್ಭದಲ್ಲಿ ನಮ್ಮ ಹತ್ರಕ್ಕೆ ಬಂದು ನನ್ನನ್ನೇ, ನಾನು ಮುಂದೊಂದು ಸಿನಿಮಾ ಮಾಡ್ತಾ ಇದ್ದೀನಿ, ಬುದ್ಧನ ಬಗ್ಗೆ NFDCಗೆ ನಾನೊಂದು ಸಿನಿಮಾ ಮಾಡಬೇಕಾಗಿದೆ, ನೀನು ಸಂಭಾಷಣೆ ಬರ್ಕೊಡ್ಬೇಕಪ್ಪ ಅಂತ ನನ್ನ ಹತ್ರ ಕೇಳಿದ್ರು. ನನಗೆ ವಸ್ತುತ ಹೃದಯಾಘಾತ ಆದ ಸ್ಥಿತಿ. ಬನ್ನಂಜೆಯಲ್ಲಿ ನಾನೆಲ್ಲಿ, ಅವರು ಬರ್ತಿದ್ದಾರೆ ಆದಿಶಂಕರಾಚಾರ್ಯಕ್ಕೆ, ಇದು ನಾನು ಹೇಗೆ ಬರೆದ್ರೆ ಹೇಗೆ ಸಾಧು ಆದೀತು ಹೇಳಿದೆ ನಾನು. ನಾವು ಮಾತನಾಡುವುದು ಅತ್ಯಂತ ಸರಳ ಸಂಸ್ಕೃತ, ಮಮ ನಾಮ ವಿಶ್ವಾಸ ಭವತಃ ನಾಮ ಕಿಂ ಅಂತ ಹೇಳ್ತಕ್ಕಂಥದ್ದು. ಇಂಥ ನಾನು ಬರ್ಕೊಟ್ರೆ ಹೇಗಾಗಬಹುದು ಅಂತ ಜಿ.ವಿ. ಅಯ್ಯರ್ ಹೇಳಿದ್ರು. ನನಗಿದೇ ಬೇಕಾಗಿದ್ದು, ಅತ್ಯಂತ ಸರಳ ಭಾಷೆಯಲ್ಲಿ ಮಾಡಬೇಕೀಗ, ಅದಕ್ಕೋಸ್ಕರ ನಿಮ್ಮ ಹತ್ರ ಬಂದಿರುವುದು ಅಂತ. ಏನೋ ಒಂದಷ್ಟು ಬರೆದು ಮತ್ತೆ ಯಾವುದೋ ಕಾರಣಕ್ಕಾಗಿ ಅದು ಕ್ಯಾನ್ಸಲ್ ಆಯ್ತು, ಆ ಸಿನಿಮಾ ಆಗಲಿಲ್ಲ. ಮುಂದೆ ಅವರು ಕಾದಂಬರಿ, ಬಾಣಭಟ್ಟನ ಕಾದಂಬರಿಯನ್ನು ಆಧರಿಸಿ ಟೆಲಿ ಸೀರಿಯಲ್ ಮಾಡಿದಾಗ ಅದಕ್ಕೆ ಪೂರ್ಣ ಸಂಭಾಷಣೆ ಬರೆದು ಸ್ಕ್ರಿಪ್ಟ್ ಅನ್ನು ಮಾಡಿಕೊಡ್ತಕ್ಕಂಥ ಕೆಲಸವನ್ನು ಮಾಡುವ ಅವಕಾಶ ನನಗೆ ಸಿಕ್ಕಿತ್ತು. ಅದನ್ನು ಮಾಡಿಕೊಟ್ಟಿದ್ದೆ. ಉತ್ತರರಾಮಚರಿತದ ಬಗ್ಗೆ ಜಿ.ವಿ. ಅಯ್ಯರವರು ನಾಟಕವನ್ನು ಶುರು ಮಾಡಿದ್ರು. ಅವರು ದಿವಂಗತರಾದ ನಂತರ ಅವರ ಮಗ ಅದನ್ನು ಪೂರೈಸಿಕೊಟ್ರು. ಆವಾಗಲೂ ಕೂಡ ಅದನ್ನು ಮಾಡಲಿಕ್ಕೆ, ಅವರಿಗೆ ಸಹಕಾರ ಮಾಡಲಿಕ್ಕೆ ನನಗೊಂದಷ್ಟು ಅವಕಾಶ ಸಿಕ್ಕಿದೆ. ಹೀಗೆ ಸುಮಾರು ಅಂಶಗಳಲ್ಲಿ ಅವರ ಪದ ಪದ್ಧತಿಗಳನ್ನು ನಾನು ಅನುಸರಿಸಿದ್ದೇನೆ. ನಾನು ಮಂಗಳೂರಿಗೆ ಬಂದು ಸುಮಾರು 20 ವರ್ಷ ಆಯಿತು. ನಾನು ಬಂದ ನಂತರ ಕೆಲವಾರು ವರ್ಷಗಳಲ್ಲಿ ಎಸ್.ಎಲ್. ಭೈರಪ್ಪನವರ ಪರ್ವ ಎಂಬ ಮಹಾ ಕಾದಂಬರಿಯನ್ನು ಸಂಸ್ಕೃತಕ್ಕೆ ಅನುವಾದ ಮಾಡಿದೆ, ಕನ್ನಡದಿಂದ ಅನುವಾದಕ್ಕೆ. ಅದರ ಬಿಡುಗಡೆಯನ್ನು ಯೋಗ್ಯ ವ್ಯಕ್ತಿಗಳ ಕೈಯಲ್ಲಿ ಮಾಡಿಸಬೇಕು ಅಂತ ನಮಗೆ ಅಪೇಕ್ಷೆ ಇತ್ತು.
ವಿದ್ವಾನ್ ಉಮಾಕಾಂತ ಭಟ್ರು ಕಾರ್ಯಕ್ರಮದಲ್ಲಿ ಬಂದು ಉತ್ತಮವಾದ ಭಾಷಣ ಮಾಡಿದರು. ಬಿಡುಗಡೆಯನ್ನು ಮಾನ್ಯ ಬನ್ನಂಜೆಯವರ ಕೈಯಲ್ಲೇ ನಾವು ಮಾಡಿಸಿದ್ವು. ಬನ್ನಂಜೆಯವರ ಉಪಸ್ಥಿತಿಯಲ್ಲಿ ಪರ್ವದ ಸಂಸ್ಕೃತ ಗ್ರಂಥದ ಲೋಕಾನುಭವ ಆಯಿತು, ಲೋಕಾರ್ಪಣೆ ಆಯಿತು. ಇನ್ನು ಕೊನೆಯದಾಗಿ 2 ನಿಮಿಷ ಬನ್ನಂಜೆಯವರ ಭಾಷಣದ ಬಗ್ಗೆ ಆಗಲಿ ವ್ಯಕ್ತಿತ್ವದ ಬಗ್ಗೆ ಆಗಲಿ ಹೇಳುವ ಅವಶ್ಯಕತೆ ಇಲ್ಲ, ಎಲ್ಲರಿಗೂ ಗೊತ್ತು. ಆದರೂ ನಾನು ಹೇಳೋದು, ಅವರು ಎಷ್ಟು ಹೃದಯ ಸ್ಪರ್ಶಿಯಾಗಿ ಹೇಳ್ತಾ ಇದ್ರು ಅಂತ ಹೇಳಿದ್ರೆ, ಕೇಳಿದವನಿಗೆ ಯಾವುದೇ ಸಂಶಯ ಉಳ್ಕೊಳ್ಬಾರ್ದು, ಕೇಳಿದ್ದು ಒಂದು ರೀತಿ ಶಿಲಾಲೇಖದ ಹಾಗೆ ಮನಸ್ಸಿನಲ್ಲಿ ಕೂತ್ಕೊಳ್ಬೇಕು. ಆ ರೀತಿ ಸುಂದರ ಉದಾಹರಣೆಗಳನ್ನು ಕೊಟ್ಟು ಅವರು ವಿವರಿಸ್ತಾ ಇದ್ರು. ಕೆಲವೊಂದು ಸಂದರ್ಭದಲ್ಲಿ ಇಲ್ಲೊಂದು ತಮಾಷೆ ಉಂಟು, ಏನು ಗೊತ್ತುಂಟು ಅಂತ ಹೇಳಿ, ತಮಾಷೆ ಇಲ್ಲದೇ ಇದ್ರೂ ಕೂಡ ಕೆಲವು ಸಂದರ್ಭಗಳಲ್ಲಿ ಅವ್ರು ಹೇಳ್ತಕ್ಕಂಥ ಕ್ರಮ ಇದು. ಕೆಲವು ವಿಷಯಗಳನ್ನು ತಿಳಿಸ್ತಾ ಇದ್ರು. ಅಂತಹ ಒಂದು ವಿಷಯ ಅವರು ಯಾವಾಗಲೂ ಹೇಳೋದು ಅಂತ ಹೇಳಿದ್ರೆ, ಅನೇಕರಿಗೆ ತನಗೆ ಗೊತ್ತಿಲ್ಲ ಅನ್ನೋದು ಗೊತ್ತಿರೋದಿಲ್ಲ. ಈಗ ಯಾವುದೇ ವಿಷಯ ಒಬ್ಬ ವ್ಯಕ್ತಿಗೆ ಎಲ್ಲರಿಗೂ ಎಲ್ಲವೂ ಗೊತ್ತಿರಬೇಕು ಅಂತ ಇಲ್ವೇ ಇಲ್ಲ. ಆದ್ರೆ ನನಗೆ ಗೊತ್ತಿಲ್ಲ ಅನ್ನುವುದು ತಪ್ಪಲ್ಲ, ಆದ್ರೆ ನನಗೆ ಗೊತ್ತಿಲ್ಲ ಅನ್ನುವುದೇ ನನಗೆ ಗೊತ್ತಿಲ್ಲಲ್ಲ, ಇದು ತಪ್ಪು. ಅವ್ರು ಯಾವಾಗಲೂ ಹೇಳ್ತಾ ಇರ್ತಾರೆ ಒಂದು ಮಾತು, ನನಗೆ ಗೊತ್ತಿಲ್ಲ ಅನ್ನುವುದೇ ನನಗೆ ಗೊತ್ತಿಲ್ಲ ಅಂದ್ರೆ ಇದು ತುಂಬಾ ವಿಚಿತ್ರವಾದ ಪ್ರಸಂಗ ಅಂತ ಅವ್ರು ಹೇಳ್ತಾ ಇದ್ರು. ಇದು ಅವರ ಮಾತಿನ ಚಮತ್ಕಾರವೂ ಹೌದು, ವಿಷಯವೂ ಹೌದು. ಕೊನೆಯದಾಗಿ ಒಂದೇ ಒಂದು ಮಾತು, ಅವರು ಎಷ್ಟು ಸೂಕ್ಷ್ಮವಾಗಿ ಗ್ರಹಿಸ್ತಾ ಇದ್ರು ಅಂತ. ಯಾವುದೋ ಒಂದು ಸಂದರ್ಭದಲ್ಲಿ ಅವರು ಗುಲ್ಬರ್ಗಾಕ್ಕೆ ಹೋಗಿ ಬಂದಿದ್ರು. ಗುಲ್ಬರ್ಗಾಕ್ಕೆ ಹೋಗಿ ಬಂದ ನಂತರ ಇಲ್ಲಿ ಒಂದು ಭಾಷಣ ಇತ್ತು, ಭಾಷಣ ಮಾಡ್ತಾ ಇದ್ರು ಯಾವುದೋ ಪ್ರಸಂಗದಲ್ಲಿ. ಅವಾಗ ಅವ್ರು ಹೇಳಿದ್ರು, ಗುಲ್ಬರ್ಗಾದವರು ಎಷ್ಟು ಸೊಗಸಾಗಿ ಕನ್ನಡ ಮಾತಾಡ್ತಾರೆ ಅಂತಂದ್ರೆ, ಅವ್ರು ಹೇಳಿದ ಒಂದು ಉದಾಹರಣೆ, ಬಾಜು ದುಖಾನ್ ದರ್ವಾಜ ಖುಲಾ ಅದ ಅಂತ ಕನ್ನಡ ರೀ ಇದು ಗುಲ್ಬರ್ಗದ ಅಂದ್ರ. ಬಾಜು ದುಖಾನ್ ದರ್ವಾಜ ಖುಲಾ ಅದ ಅಂತ ಹೇಳಿದ್ರೆ ಇದು ಕನ್ನಡವೇ, ಸಂಶಯವೇ ಇಲ್ಲ. ಅದರಲ್ಲಿ ಅದ ಎಂಬತಕ್ಕಂಥ ಒಂದು ಕ್ರಿಯಾಪದ ಮಾತ್ರ ಕನ್ನಡದ್ದು, ಆದ್ರೂ ಕೂಡ ಇದು ಶುದ್ಧವಾದ ಸಂಸ್ಕೃತ. ಅಂದ್ರೆ ಅವ್ರು ಎಷ್ಟು ಸೂಕ್ಷ್ಮವಾಗಿ ಅವಲೋಕನ ಮಾಡಿದ್ದಾರೆ ಅಂತ. ಸೊ ಈ ರೀತಿ ಕನ್ನಡದಲ್ಲಿ ಸಂಸ್ಕೃತದಲ್ಲಿ ಎರಡು ಭಾಷೆಯಲ್ಲೂ ಬರವಣಿಗೆ ಮಾಡ್ತಾ ಸಾಹಿತ್ಯ ಕ್ಷೇತ್ರದಲ್ಲಿ ಒಂದೆರಡು ಹೆಜ್ಜೆಗಳನ್ನು ಹಾಕ್ತಕ್ಕಂಥ ಒಂದು ಅವಕಾಶ ನನಗೆ ಸಿಕ್ಕಿದೆ. ಹಾಗಾಗಿ ಬನ್ನಂಜೆಯ ಮಾರ್ಗವನ್ನು ಸ್ವಲ್ಪ ಮಟ್ಟಿಗೆ ಅತ್ಯಂತ ಸೂಕ್ಷ್ಮವಾಗಿ ಅನುಸರಿಸುವ ಅವಕಾಶವನ್ನು ಅವರಿಗೆ ಎಲ್ಲ ಧನ್ಯವಾದ ತಿಳಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮೋ ನಮಃ.
ಡಾಕ್ಟರ್ HR. ವಿಶ್ವಾಸ್ ಮಹೋದಯಾಯ ವಯಂ ಧನ್ಯವಾದಾನ್ ವಿಜ್ಞಾಪಯಾಮಃ. ಅತ್ಯಂತಂ ಸುಂದರಂ ವ್ಯಾಖ್ಯಾನಂ ಅತ್ರ ತೈಃ ಕೃತಮಸ್ತಿ.